ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ಆಗಿ ಬಂದು ನಿಮಗೆ ತಲುಪುತ್ತೆ.
ಇದು ಬಂದು ಸೋಮವಾರದ ವ್ಲಾಗು, ಹಬ್ಬದ ಎರಡನೇ ದಿನದ ವ್ಲಾಗು. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ, ದೀಪ ಹಚ್ಚೋಣ ಅಂತ ಹೇಳಿ. ಅವರು ನಮ್ಮ ಚಿಕ್ಕಮ್ಮ ಮಧ್ಯದಲ್ಲಿ ಓಡಾಡ್ತಾಯಿದ್ರು ಅವರು. ಸೊ ಅದಕ್ಕೆ ನಾನಿಲ್ಲಿ ದೀಪ ಹಚ್ಚೋಣ ಅಂತ ಹೇಳಿ ನಾನೆಲ್ಲ ಅಡುಗೆ ಅಂದರೆ ದೇವ್ರ ಮನೆಯೆಲ್ಲ ಫುಲ್ ನೀಟ್ ಮಾಡ್ಕೋತಾ ಇದ್ದೆ. ನೆನ್ನೆ ಮುಡ್ಸಿದ್ದು ಹೂವು ಎಲ್ಲ ತೆಗೆದು ಗಂಧದ ಕಡ್ಡಿ ಎಲ್ಲ ಉದುರಿರುತ್ತಲ್ಲ ಅದನ್ನೆಲ್ಲ ತೆಗಿತಾ ಇದ್ದೆ. ಇಲ್ಲಿ ನಮ್ಮ ಲಡ್ಡು ಕ್ಯಾಮ್ರಾ ಮುಂದೆ ಡ್ಯಾನ್ಸ್ ಮಾಡ್ತಾಯಿದ್ದೀನಿ. ಕ್ಯಾಮ್ರಾ ಕ್ಯಾಮ್ರಾ ಫಿಕ್ಸ್ ಮಾಡಿಬಿಟ್ಟು ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವನು ಅದ್ರ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾನೆ. ಅದಕ್ಕೆ ಚಿಕ್ಕಮ್ಮ ಸೈಡಾದರೂ ಬಾ, ಅಲ್ಲಿ ಯಾಕೆ ನಿಂತಿದ್ಯಾ ಅಂತ ಹೇಳ್ತಿದ್ರು. ಅವ್ನು ಕೇಳ್ತಿರ್ಲಿಲ್ಲ, ಸುಮ್ಮನೆ ಅಲ್ಲೇ ಓಡಾಡ್ತಾ ಇದ್ದ ಲಡ್ಡು. ಸೊ ನಾನು ಅದಕ್ಕೆ ಆಯಿತು ಆಟ ಆಡ್ಲಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ಕ್ಯಾಮ್ರಾ ಎಳ್ದ್ಬಿಡ್ತಾನೆ ಅವನು, ಹೋಗಿ ಫೋನ್ ಎಳ್ದು ಬೀಳಿಸ್ಬಿಡ್ತಾನೆ ಅಂತ ಅದೊಂದು ಭಯ ಇತ್ತು ನನಗೆ. ಸದ್ಯ ಅವನು ಆ ಕಡೆ ಹೊರ್ಟೋದ. ಆಮೇಲೆ ನಾನು ಒಳಗಡೆಯಿಂದ ಎಲ್ಲ ತೆಗೆದು ಹೂವೆಲ್ಲ ತೆಗೆದು ಒರೆಸಿ ಈಗ ಈಚೆ ಕಡೆ ಅರ್ಶಿನ ಕುಂಕುಮ ಹಾಕೋಣ ಅಂತ ಹೇಳಿ ಅರ್ಶಿನ ಕುಂಕುಮ ಹಾಕ್ತಾಯಿದ್ದೆ. ಬೇಗ ಬೇಗ ಮಾಡೋಣ ಕೆಲಸ ಅಂತ ಹೇಳಿ ಬೇಗ ಬೇಗ ಮಾಡ್ಕೋತಾ ಇದ್ದೆ. ನಮಗೆ ಎರಡೂವರೆ ಎರಡು ಗಂಟೆಗೆಲ್ಲ ತಂಪನ ಪೂಜೆ ಮಾಡ್ಸೋಕ್ಕೆ ಕರ್ಕೊಂಡು ಹೊರ್ಟೋಗ್ತಾರೆ. ಅಂದರೆ ಎಲ್ಲರೂ ಒಟ್ಟಿಗೆ ಸೇರಿಸಿ ಕರ್ಕೊಂಡು ಹೋಗೋದು. ಸೊ ಅದಕ್ಕೆ ಬೇಗ ಬೇಗ ಮಾಡೋಣ. ಸ್ನಾನ ಮಾಡ್ಕೊ ಬಂದಿದ್ದೆ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಅದಕ್ಕೆ ಬೇಗ ಬೇಗ ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ ನಾನು. ಅಕ್ಕ ಅಮ್ಮ ಎಲ್ಲ ಅವರು ಕೆಲಸ ಮಾಡ್ಕೋತಾಯಿದ್ರು. ಸೊ ನಾನು ಈ ಕಡೆ ಇಲ್ಲೊಂದು ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ನಾನು ಈ ಕೆಲಸ ಮಾಡ್ಕೋತಾ ಇದ್ದೆ. ನಮ್ಮ ಲಡ್ಡು ಅಲ್ಲಿ ಇಲ್ಲಿ ಓಡಾಡೋದು, ಆ ಕಡೆ ಈ ಕಡೆ ಇದು ಮಾಡೋದು, ಆ ಸಾಮಾನು ತೊಗೊಂಡು ಎಳೆಯೋದು, ಈ ಸಾಮಾನು ತೊಗೊಂಡು ಎಳೆಯೋದು, ಅದನ್ನೇ ಮಾಡ್ತಾಯಿದ್ದ. ಒಂದು ಕಾರ್ ಹಿಡ್ಕೊಬಿಟ್ಟಿದ್ದ. ಆ ಕಾರಲ್ಲಿ ಫುಲ್ ಮನೆಯೆಲ್ಲ ಸುಮ್ಮನೆ ಸುತ್ತೋದು. ಆ ಕಾರ್ ಹಿಡ್ಕೊಂಡು ಅಲ್ಲಿ ಆಟ ಆಡ್ತಾ ಇದ್ದಾನಲ್ಲ, ಆ ಕಾರಲ್ಲಿ ಮನೆಯೆಲ್ಲ ಆಟ ಆಡೋದು. ನಾನು ಹಿಂದೆನೇ ಸುಮ್ಮನೆ ಓಡಾಡ್ತಿದ್ದ. ಫೋನ್ ನೋಡೋದು, ಅದ್ರ ಮುಂದೆ ಡ್ಯಾನ್ಸ್ ಮಾಡೋದು, ಏನು ಹಾಕೈತೆ ಮಮ್ಮ, ಇದು ಯಾರು ಬತ್ತವ್ರೆ ಅಂತ ಅವನ್ನ ಅವನೇ ನೋಡ್ಕೊಳ್ಳೋದು, ಹಂಗೆ ಮಾಡ್ತಾಯಿದ್ದ. ಸೊ ಅದಕ್ಕೆ ನಾನು ಹೋಗಿ ಅಲ್ಲೇ ಆಟ ಆಡು ಪಪ್ಪು, ಇಲ್ಲಿ ಬರಬೇಡ ಅಂತ ಹೇಳಿ ಅವನಿಗೆ ಗದರಿಸ್ಬಿಟ್ಟು ಕಳಿಸ್ದೆ. ಸೊ ಅವನು ಅಲ್ಲೇ ಆಟ ಆಡ್ತಾಯಿದ್ದ. ಇವತ್ತು ಎರಡನೇ ದಿನದ ಪೂಜೆ ಏನನ್ ಏನಿರುತ್ತೆ ಅಂದರೆ ತಂಬಿಟ್ಟಿನ ಪೂಜೆ ಮಾಡಿಸೋದಿರುತ್ತೆ. ಒಂದು ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಬಟ್ಟೆ ಬೀಗ ಹಾಕ್ಸ್ಕೊಳ್ಳೋರು ಅಲ್ಲೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಬರ್ತಾರೆ. ಅದಾದಮೇಲಿಂದ ಇನ್ನೊಂದು ಉತ್ತಳಮ್ಮಗೆ ಒಂದು ಪೂಜೆ ಮಾಡಿಸ್ತೀವಿ. ಸೊ ನಾನು ಲಡ್ಡುಗೂ ಕೂಡ ಬಟ್ಟೆ ಬೀಗನ ಹಾಕ್ಸಿದೆ. ಸೊ ಅದಕ್ಕೆ ಅವನ್ನ ಅಜ್ಜಿ ಜೊತೆ ಕೊಟ್ಟು ಕಳಿಸಿದ್ದೆ. ತಂಬಿಟ್ಟು ಪೂಜೆ ಅಲ್ಲಿ ಒಂದು ಮಾಡಿಸ್ತಾರೆ. ಇವನು ಲಡ್ಡು ಅಳ್ತಾ ಇದ್ದ ಅಜ್ಜಿ ಜೊತೆ ಹೋಗೋಕ್ಕೆ, ಹಂಗೋ ಹಿಂಗೋ ಮಾಡಿ ಅವನ ಅಜ್ಜಿ ಜೊತೆ ಕಳಿಸ್ಕೊಟ್ವಿ. ಬಟ್ಟೆ ಬೀಗ ಹಾಕ್ಸ್ತೀನಿ ಅಂತ ದೇವ್ರ ಹತ್ರ ಹರ್ಸ್ಕೊಂಡಿದ್ದೆ ನಾನು. ಸೊ ಅದಕ್ಕೆ ಅವನಿಗೆ ಬಟ್ಟೆ ಬೀಗ ಹಾಕ್ಸೋಕ್ಕೆ ಅಜ್ಜಿ ಜೊತೆ ಕೊಟ್ಟು ಕಳಿಸಿದ್ದೆ. ಅಜ್ಜಿ ಕರ್ಕೊಂಡೋಗಿದ್ರು ಅವನ್ನ. ತಂಬಿಟ್ಟಿನ ಪೂಜೆ ಮಾಡಿಸ್ಕೊಂಡು ನಾವು ಒಂದು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ತಂಬಿಟ್ಟಿನ ಪೂಜೆ ಮಾಡ್ಸೋಕೆ ಹೋಗಬೇಕು. ಸೊ ಆವಾಗ ಹೋಗೋ ತನಕ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಅದನ್ನು ಕೂಡ ಶೇರ್ ಮಾಡ್ತೀನಿ ನೋಡಿ ಯಾವ ರೀತಿಯಾಗಿ ಬಿಸಿಲಿತ್ತು ಅಂತ ಹೇಳಿ. ನಾನು ಇಲ್ಲೆಲ್ಲ ಕಡೆ ಮುಗಿಸಿ ಈಚೆ ಕಡೆ ಬಾಗಿಲು ಕೂಡ ಹೂ ಮುಡ್ಸೋಣ ಅಂತೇಳಿ ಮುಡಿಸ್ತಾ ಇದ್ದೆ. ಟೈಮ್ ನೋಡ್ತಾ ಇರ್ಬೋದು, ಇಲ್ಲಿ ಆಗಲೇ ಹನ್ನೊಂದುವರೆ ಆಗೋಗಿದೆ. ನಾನು ಇನ್ನು ರೆಡಿಯಾಗಿ ಎಲ್ಲ ಮಾಡೋ ತನಕ ಲೇಟಾಗುತ್ತೆ. ಇಲ್ಲಿ ಮೂರು ಜನನೂ ಕಾಟ ಕೊಡ್ತಾಯಿದ್ರು ನನಗೆ. ಅಕ್ಕ ಮೇಲಿದ್ಲು, ಅಮ್ಮನೂ ಮೇಲಿದ್ದರು. ಮೂರು ಜನ ಕಾಟ ಮಾ ಕಾಟ ಕೊಡ್ತಾಯಿದ್ರು. ಪಾಪು ಈಚೆ ಕಡೆನೇ ನೋಡ್ತಾ ಇದ್ದ. ಅವ್ನು ಬೆಳಕು ಎಲ್ಲಿ ಬರುತ್ತೋ ಅಲ್ಲಿ ಓಡೋಗ್ತಾನೆ ಪಾಪು ವಾಕರಿಂದ. ಸೊ ಅದಕ್ಕೆ ಅವನು ಕರ್ಕೊಂಡು ಬಾ ಪಾಪು ಇಲ್ಲಿ ಅಂದರೆ ಬರ್ತಾನೆ ಇರಲಿಲ್ಲ. ಅವನು ಈಚೆ ಕಡೆ ಹೋಗೋಕ್ಕೆ ನೋಡ್ತಾ ಇದ್ದ. ಆಗ ಇಲ್ಲಿ ನಮ್ಮ ಜಶಿತ್ತು ಪ್ಲಾಸ್ಟಿಕ್ ಹಿಡ್ಕೊಂಡು ಎಲ್ರಿಗೂ ಎದುರಿಸ್ತಾ ಇದ್ನಲ್ಲ, ಈ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಲ್ಲ, ಅದನ್ನು ತಿರ್ಗಾ ತೋರಿಸ್ತಾ ಇದ್ದೆ. ತಿರ್ಗಾ ಎದುರಿಸೋಣ ಚಿಕ್ಕಿ ಯಾರಿಗಾದ್ರು ಅಂತ ಹೇಳಿ. ಸೊ ಅದಕ್ಕೆ ಏನೂ ಆಗ ಬೇಡ, ಸುಮ್ಮನೆ ಒಂದೇ ಸಲ ಸಾಕು ಪಾಪು, ನೀನು ಕುತ್ಕೊಂಡು ಆಟಾಡು ಅಂತ ಹೇಳಿ ಆಟ ಆಡ್ತಾ ಇದ್ದ ಅವನು. ಪಾಪು ಕೂಡ ಅಲ್ಲೇ ವಾಕರಲ್ಲಿ ಏನೋ ನೋಡ್ತಾ ಇದ್ದ. ಬೆಳಕು ಕಂಡ್ರೆ ಅವ್ನಿಗೆ ಇಷ್ಟ, ಸುಮ್ಮನೆ ನೋಡ್ತಿರ್ತಾನೆ, ಏನೂ ತೀಟೆ ಮಾಡಲ್ಲ ಯಾರಿಗೂ. ಅವನು ಆ ಕಡೆ ನೋಡ್ತಾ ಇದ್ದ. ಇವರಿಬ್ಬರು ಅಣ್ಣ ತಮ್ಮದಿರಿಬ್ಬರು ಏನೋ ಆಟ ಆಡ್ತಾಯಿದ್ರು. ಇನ್ನು ನಾನು ಎಲ್ಲ ಹೂವೆಲ್ಲ ಮುಡಿಸಿ ಎಲ್ಲ ರೆಡಿ ಮಾಡಿದೆ ಪೂಜೆ ಮಾಡೋಕ್ಕೆ. ನೋಡ್ತಾ ಇರ್ಬೋದು ಟೈಮ್ ಎಷ್ಟಾಗಿದೆ ಅಂತ. ನನ್ನ ಕೆಲಸ ಇನ್ನೂ ಮುಗ್ದೇ ಇಲ್ಲ, ನಾನಿನ್ನೂ
ಒಂದೂವರೆ ಹತ್ತತ್ರ ಅಜ್ಜಿ ಹೋಗಿ ನಮ್ಮಲ್ಲಿ ಮಡ ಅನ್ನ ಅಂತ ಮಾಡ್ತಾರೆ, ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದು ಆಗಿದೆ. ಸೊ ಅದು ಪೂಜೆ ಮಾಡಿಕೊಂಡು ಉಪವಾಸ ಇದ್ದ ಅಜ್ಜಿ ಮಾಡ್ಕೊಂಡು ಬಂದಿದ್ದಾರೆ. ಒಲೆಯಲ್ಲಿ ಇದನ್ನು ಮಾಡಬೇಕು ದೇವರಿಗೆ, ಸೊ ಅದು ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಅಡುಗೆ ರೆಡಿ ಮಾಡ್ಕೋಬೇಕು, ಇನ್ನೂ ಯಾರು ಬಂದಿಲ್ಲ. ಎಲ್ಲ ಅಡುಗೆ ರೆಡಿ ಮಾಡ್ಕೊಂಡು ಅಕ್ಕನೂ ಕೂಡ ಸ್ನಾನಕ್ಕೆ ಹೋಗಿದ್ದಾಳೆ. ಪಾಪುನೂ ಆಟಾಡ್ತಾ ಇದ್ದಾನೆ. ಈಗ ಪೂಜೆ ಮಾಡೋಣ ಬನ್ನಿ.
ನಾನು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮಕ್ಳಿಗೂ ಎಲ್ಲ ಹಣೆಗೆಲ್ಲ ಬೊಟ್ಟಿಟ್ಟು ಎಲ್ಲ ಮಾಡಿ ಅವ್ರಿಗೂ ಕೂಡ ಕೈ ಮುಗೀರಿ ಅಂತ ಹೇಳಿ ಅವ್ರಿಗೂ ಕೈ ಮುಗಿಸಿ, ಅವರಿಬ್ಬರು ಕೈ ಮುಗೀರಿ ಅಂದರೆ ಆ ಕಡೆ ಈ ಕಡೆ ಓಡಾಡೋದು, ಅದು ಇದು ಆಟ ಆಡೋದೇ ಮಾಡ್ತಾಯಿದ್ರು ಲಡ್ಡು ಜಶ್ವಿತ್ ಇಬ್ಬರೂ. ಸೊ ನಾನು ಪೂಜೆ ಬೇಗ ಬೇಗ ಮಾಡಿಕೊಂಡೆ. ಬೇಗ ಬೇಗ ಮಾಡಿಕೊಂಡು ಇನ್ನು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಅಮ್ಮಂಗೆ ಕೇಳ್ತಾಯಿದ್ದೆ, ಏನೇನು ಮಾಡ್ಕೋಬೇಕು, ಏನೇನು ಕಟ್ ಮಾಡಲಿ ಅಂತೆಲ್ಲ ಅಮ್ಮಂಗೆ ಕೇಳ್ತಾಯಿದ್ದೆ. ಸೊ ಅಮ್ಮ ಏನೇನು ಬೇಕು ಅಂತ ಹೇಳಿದ್ರು. ನಾನು ಅದಕ್ಕೆ ಅದನ್ನೆಲ್ಲ ಹಚ್ಕೊಳ್ಳೋಣ ಅಂಥೇಳಿ ಫ್ರಿಜ್ಜಿಂದೆಲ್ಲ ತೊಗೋಬೇಕಾಗಿತ್ತಲ್ಲ, ಅದನ್ನು ತೊಗೊಳ್ಳೋಣ ಅಂಥೇಳಿ ತೊಗೊಳಕ್ಕೆ ಹೋದೆ. ಅಷ್ಟೊತ್ತಿಗೆ ಅಪ್ಪನೂ ಬಂದರು. ಅಪ್ಪ ಮಕ್ಕಳಿಗೆ ಅಂತೇಳಿ ಕಲ್ಲಂಗಡಿ ಹಾಗೆ ಸ್ವೀಟ್ಸ್ನ ತೊಗೊಬಂದಿದ್ರು. ಮಹಾಲಕ್ಷ್ಮಿ ಸ್ವೀಟ್ಸಿಂದ ಜಾಂಗೀರ್ ತಂದಿದ್ರು. ನಮ್ಮ ಜಶ್ವಿತ್ಗೆ ಅದ್ರ ಮೇಲೆ ಫುಲ್ ಕಣ್ಣು, ಏನು ತಂದೈತೆ ಬಸಪ್ಪ ಅಂತ ಅದನ್ನೇ ಹುಡ್ಕಾಡ್ತಾಯಿದ್ದ, ಅವ್ರ ಹಿಂದಿಂದೆ ಓಡಾಡ್ತಾ.
ಈಗ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಪು ಆಟ ಆಡ್ತಾ ಇದ್ದಾನೆ ನನ್ನ ಜೊತೆನೆ. ಅಪ್ಪ ಹಣ್ಣು ತಂದಿದ್ರು ಅಂತ ಜಶ್ವಿತು ಲಡ್ಡು ಮೇಲೆ ಹೋಗಿದ್ದಾರೆ. ಪಾಪು ನೋಡ್ತಾ ಆಯಿತು, ಏನು ತಗೋತಾ ಇದ್ದೀನಿ ಚಿನ್ನಿ ನನ್ನ ಫ್ರಿಜ್ಜಲ್ಲಿ? ಕಳ್ಳ ಯಾರದು? ಸೊ ಬನ್ನಿ, ಯಾವ ರೀತಿಯಾಗಿ ಹಬ್ಬದ ಅಡುಗೆ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಹಾಗೆ ಇವತ್ತು ನಾವು ನಿನ್ನೆ ತಂಬಿಟ್ಟು ಮಾಡಿದ್ವಲ್ಲ, ಅದ್ರದ್ದು ಪೂಜೆ ಇದೆ ಇವತ್ತು. ಸೊ ಅದ್ರ ಪೂಜೆಗೂ ಹೋಗೋಣ. ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ, ನಾವು ಯಾವ ರೀತಿಯಾಗಿ ಪೂಜೆ ಮಾಡಿಸ್ತೀವಿ ಅಂತೆಲ್ಲ ಈ ಬ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಈಗ ಒಂದೊಂದಾಗಿ ಅಡುಗೆ ಎಲ್ಲ ತಯಾರಿ ಮಾಡ್ಕೊಳ್ಳೋಣ. ಅಮ್ಮ ಬರೋ ತನಕ ತಯಾರಿ ಮಾಡ್ಕೋತಾ ಇರ್ತೀನಿ ನಾನು. ತರಕಾರಿ ಎಲ್ಲ ಕಟ್ ಮಾಡ್ಕೊಬಿಡೋಣ ಅಂತೇಳಿ ತರಕಾರಿ ಎಲ್ಲ ತೆಗಿತಾ ಇದೆ. ಈಗ ತರಕಾರಿ ಎಲ್ಲ ಕಟ್ ಮಾಡ್ತೀನಿ. ಪೂಜೆ ಆಗಿತ್ತಲ್ಲ, ಸ್ಕ್ರೀನ್ ಬಿಟ್ಬಿಡೋಣ.
ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಸೊ ಈಗ ಇದಕ್ಕೆ ಸ್ಕ್ರೀನ್ ತಳ್ಳಿ ಲೈಟ್ ಆಫ್ ಮಾಡ್ತೀನಿ. ಟಿ ವಿ ನೋಡ್ತೀನಿ ಅಂತ ಹೇಳಿ ಜಸ್ಟ್ ಟಿ ವಿ ನೋಡಿದೆ, ಅರ್ಧಂಬರ್ಧ ಟಿ ವಿ ನೋಡಿಬಿಟ್ಟು ಹೋಗಿದ್ದಾರೆ. ಏನದು?
ನಾನು ಬೇಗ ಬೇಗ ರೆಡಿಯಾಗಿ ತಂಬಿಟ್ಟನ್ನ ತೊಗೊಂಡೋಗೋಕ್ಕೆ ಆಗಲೇ ಎಲ್ಲ ಬಂದ್ಬಿಟ್ಟಿದ್ರು. ನಮ್ಮನ್ನ ಕರ್ಕೊಂಡು ಹೋಗೋಕ್ಕೆ ವಾಲ್ಗದವರು ಅಂತ ಕರೀತಾರಲ್ಲ, ಅವ್ರು ಬಂದಿದ್ದರು. ಸೊ ಅದಕ್ಕೆ ಅಕ್ಕ ಬೇಗ ಬೇಗ ಹೋಗು ಅಂತ ಹೇಳಿ ಅವಳು ಒಂದು ಕ್ಲಿಪ್ಪಿಂಗ್ಸ್ನ ಹಾಗೆ ತೊಗೊಂಡಿದ್ದಾಳೆ. ನಾನು ರೆಡಿಯಾಗಿರೋದನ್ನು ಹೇಗೆ ಕಾಣ್ತಿದ್ದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕೆಳಗಡೆ ಮನೆ ಆಂಟಿ ರೇಗಿಸ್ತಾ ಇದ್ರು, ಲಡ್ಡುನು ಕರ್ಕೊಂಡು ಹೊರ್ಟೋಗು ಜೊತೆಗೆ ಅಂತ ಹೇಳಿ. ಅಕ್ಕ ಅದು ಈಚೆ ಬಂದಿದ್ಲು, ತಡಿ ಯಾವ ರೀತಿ ಬ ಇದನ್ನು ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಜನ ಎಷ್ಟು ಜನ ಸೇರಿದ್ದಾರೆ ಅಂತೇಳಿ. ಆದರೆ ನಾವು ಆ ಆ ಸೈಡ್ ಹೋಗಲಿಲ್ಲ, ನಾನೇ ಸಪ್ರೇಟಾಗಿ ಹೋದ್ವಿ. ನಾವು ಮೆಟ್ಲು ಸೈಡ್ ಹತ್ಕೊಂಡು ಹೊರ್ಟೋಗೋಣ, ಊರು ಸುತ್ತಕ್ಕಾಗಲ್ಲ, ಬಿಸಿಲಿತ್ತು, ಸಿಕ್ಕಾಪಟ್ಟೆ ಬಿಸಿಲು, ಕಾಲೆಲ್ಲ ಸುಡ್ತಿತ್ತು. ಅದಕ್ಕೆ ಹತ್ತು ಮೆಟ್ ಸ್ಟೆಪ್ಸ್ನ ಹತ್ಕೊಂಡು ಹೊರ್ಟೋಗೋಣ ಅಂತೇಳಿ ನಾನು, ನನ್ನ ತಂಗಿ, ನಮ್ಮ ಅಕ್ಕ, ನಮ್ಮ ಚಿಕ್ಕಮ್ಮ, ನಾವು ಇಷ್ಟು ಜನನೂ ಮೆಟ್
ಹತ್ಕೊಂಡು ಹೊಟ್ಟೋಗೋಣ ಬೇಗ ಬೇಗ ಅಂತ ಹೇಳಿ ಹಂಗೆ ಹೊಟ್ಟೋದ್ವಿ. ನಮ್ಮ ಅಕ್ಕ ವಿಡಿಯೋ ಮಾಡ್ಕೊತಾ ಇದೆಯಾ ನಂದು ಅಂತ ಕೇಳ್ತಾ ಇದ್ಲು. ವಿಡಿಯೋ ಮಾಡ್ತಾ ಇದ್ದೀನಿ, ಅವಳು ಫೋಟೋ ತೆಗಿತಾ ಇದ್ದೀನಿ ಅಂತ ಪೋಸ್ ಕೊಡ್ತಾ ಇದ್ಲು. ಅದಕ್ಕೆ
ವಿಡಿಯೋ ಮಾಡ್ಕೊತಾ ಇದ್ದೆ. ಅದಾದಮೇಲಿಂದ ನನ್ನ ತಮ್ಮನೂ ನನ್ನ ಜೊತೆಗೆ ಬಂದಿದ್ನಲ್ಲ, ಅವನು ಕೊಡು ನಾನು ಇದೆಲ್ಲ ವೀಡಿಯೋ ಮಾಡ್ಕೊಬರ್ತೀನಿ.
ಅವನು ಅದೆಲ್ಲ ವೀಡಿಯೋ ಮಾಡ್ಕೊಬರೋಕೆ ಹೋದೆ. ನಾವು ಚಿಕ್ಕವರಿರ್ಬೇಕಾದ್ರೆ ಇದೆಲ್ಲ ಆಟ ಆಡೋಕೆ ಬರ್ತಿದ್ವಿ ಜಾತ್ರೆಲಿ. ನಾನು, ನನ್ನ ತಮ್ಮ, ನಮ್ಮ ಅಕ್ಕ ಎಲ್ಲರೂ ಬಂದು ಆಟ ಆಡ್ತಿದ್ವಿ ಚಿಕ್ಕವ್ರಿರ್ಬೇಕಾದ್ರೆ. ತುಂಬಾ ಚೆನ್ನಾಗಿರ್ತಿತ್ತು ಆಟ ಆಡೋಕ್ಕೆ. ಈಗ ಸ್ವಲ್ಪನೇ ಮಾತ್ರ ಆಟ ಆಡೋದು ಹಾಕಿರೋದು. ನಾವಿದ್ದಾಗ ತುಂಬ ಆಗ್ತಾಯಿದ್ರು ಆಟ, ಇದಾಡಿ ಅದಾಡ್ಲ ಇದಾಡ್ಲ ಇದಾಡ್ಲ ಅಂತ ಎಲ್ಲ ಕಚ್ಚಾಡ್ತಿದ್ವಿ. ಅವನೆಲ್ಲ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೋತೀನಿ ನಾನು ಅಂತ ಅಂದ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದ. ನಮ್ಮನೇಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನಾವು ವ್ಲಾಗ್ ಮಾಡೋದಕ್ಕೆ. ಅಂದರೆ ಅಜ್ಜಿ ಮನೆಯಲ್ಲಿ ಅಂದರೆ ಅಮ್ಮನ ಕಡೆ ಫ್ಯಾಮಿಲಿ ಆಗಿರ್ಬೋದು, ಅಪ್ಪನ ಕಡೆ ಫ್ಯಾಮಿಲಿ ಆಗಿರ್ಬೋದು, ಹಾಗೆ ನಮ್ಮ ಮನೆ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಮಾಡಿ ಅಂತ ಎನ್ಕರೇಜ್ ಮಾಡ್ತಿರ್ತಾರೆ ನಮಗೆ. ಯಾಕೆ ವ್ಲಾಗ್ನ ಮಾಡ್ತಾಯಿಲ್ಲ ನೀವು, ವೀಡಿಯೋಸ್ ಯಾಕೆ ಆಗ್ತಾಯಿಲ್ಲ? ನಾವು ವೀಡಿಯೋ ಮಾಡ್ಕೊ ಬಂದಿರ್ತೀವಿ, ಬಟ್ ಆದರೆ ಅಪ್ಲೋಡ್ ಮಾಡಿರಲ್ಲ, ಅದು ವಾಯ್ಸ್ ಓವರ್ ಕೊಡೋಕ್ಕಾಗಿರಲ್ಲ, ಟೈಮ್ ಇರಲ್ಲ. ಆ ರೀತಿಯಾಗಿ ವೀಡಿಯೋಸ್ನ ಮಾಡ್ಕೊಂಡಿರೋದನ್ನ ಅಪ್ಲೋಡ್ ಮಾಡೋಕ್ಕಾಗ್ತಿರಲ್ಲ. ಎಲ್ಲ ಬೈತಿರ್ತಾರೆ, ವೀಡಿಯೋಸ್ ಎಲ್ಲ ಮಾಡ್ಕೊಬಂದಿದ್ದೀರ ಅಪ್ಲೋಡ್ ಮಾಡೋಕ್ಕೇನು ನಿಮಗೆ ಅಂತ ನನಗೂ ಅಕ್ಕಂಗಿಬ್ರಿಗೂ ಬೈತಿರ್ತಾರೆ. ಆದರೆ ನಾವು ಅದರಲ್ಲೊಂದು ಪುಣ್ಯ ಮಾಡಿದ್ದೀವಿ, ನಮ್ಮೆಲ್ಲ ಫ್ಯಾಮಿಲಿಲೂ ಕೂಡ ನಮ್ಮ ಜೊತೆ ವೀಡಿಯೋಗೆ ಹೆಲ್ಪ್ ಮಾಡ್ತಾರೆ. ನನ್ನ ತಮ್ಮ ಆಗಿರ್ಬೋದು, ನನ್ನ ತಂಗಿದಿರಾಗಿರ್ಬೋದು, ಯಾರು ಬೇಕಾದರೂ ವೀಡಿಯೋ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ನಾನು ಅದರಿಂದ ನನಗೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟು ಇದು ಮಾಡೋಕ್ಕೆ ಹೋಗಲ್ಲ, ಅವ್ರುಗಳೇ ಮಾಡಿಕೊಡ್ತೀನಿ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಅವ್ರ ಕೈಲೇ ಕೊಡ್ತೀನಿ, ಅವರೇ ಮಾಡಿಕೊಡ್ತಾರೆ. ಸೊ ಇಲ್ಲಿ ನೋ ನಾನು ಕಾಯ್ತಾ ನಿಂತಿದ್ವಿ. ನಮ್ಮ ಚಿಕ್ಕಮ್ಮ ಅವರು ಹೂವನ್ನು ಮರ್ತ್ಬಿಟ್ಟು ಬಂದುಬಿಟ್ಟಿದ್ರು ಅಂತೇಳಿ ನಾವು ಸ್ಟೆಪ್ಸ್ ಹತ್ರನೇ ಕಾಯ್ಕೊಂಡು ನಿಂತಿದ್ವಿ.
ಅದಾದಮೇಲಿಂದ ಅಜ್ಜಿ ಕೂಡ ಕೂಡ ಲಡ್ಡುಗೆ ಬಟ್ಟೆ ಬೀಗ ಹಾಕ್ಸ್ಕೊಂಡು ಅವರು ಕೂಡ ಕರ್ಕೊಬಂದ್ಬಿಟ್ರು ಅವನ್ನ. ಅಜ್ಜಿಗೆ ಸ್ಟೆಪ್ಸ್ ಹತ್ತಕ್ಕಾಗ್ತಿರ್ಲಿಲ್ಲ ಅಂಥೇಳಿ ನಾನೇ ಲಡ್ಡುನ ಕರ್ಕೊಂಡು ಹೋಗ್ತಾಯಿದ್ದೆ. ನನ್ನ ತಮ್ಮ ಒಂದು ಕಡೆಯಿಂದ ನಾನು ಮಾಡ್ಕೊಬತ್ತೀನಿ ನೀವು ಹತ್ತಿ ಅಂತ ಹೇಳ್ತಾ ಇದ್ದ. ನಾನು ನಿಂತಿದ್ದೆ, ಆಯಿತು ಬಾ ನೀನು ಪರವಾಗಿಲ್ಲ ಅಂತೇಳಿ ಅವನೆಲ್ಲ ಕಡೆಯೂ ತೊಗೊಂಬರ್ತಾಯಿದ್ದ. ಸುಮಾರು ಹಾಕಿರ್ತಾರೆ ಈ ಥರ ಅಂಗಡಿಗಳು, ಆಟ ಸಾಮಾನು ಅಂಗಡಿ, ಬಳೆ ಅಂಗಡಿ, ಏನೇನೋ ಸುಮಾರು ಅಂಗಡಿಗಳು ಹಾಕಿದ್ರು. ನಾವು ಸುಮ್ಮನೆ ಏನೋ ತೊ ಅಂದರೆ ಸಂಜೆ ಬಂದು ನೋಡಿ ತೊಗೊಳ್ಳೋಣ ಅಂತ ಹೇಳಿ ಏನೂ ತೊಗೊಳ್ಳಿಲ್ಲ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಫಸ್ಟು ದೇವಸ್ಥಾನದೊಳಗೆ ಹೋಗಿ ಸೇರ್ಕೊಂಡ್ರೆ ಸಾಕು ಅನ್ನೋಂಗಾಗಿತ್ತು ನಮ್ಗಳಿಗೆಲ್ಲ. ಕಾಲು ಮಾತ್ರ ಅಷ್ಟೇ ಸುಡ್ತಿರುತ್ತೆ, ಹತ್ತಿ ಹೋಗೋ ತನಕನೇ ಆಗುತ್ತೆ. ಇಲ್ಲ ಅಂದರೆ ಇದೊಂದು ನೂರು ಮೆಟ್ಲು ಇರ್ಬೋದೇನೋ ಮುತ್ನಾಳಮ್ಮನ ದೇವಸ್ಥಾನದಲ್ಲಿ ಮೆಟ್ಲು, ನೂರು ಮೆಟ್ಲು ಹತ್ಕೊಂಡು ಹೋಗಬೇಕು ನಾವು. ಅದು ಬೇರೆ ತೂಕ. ನಾನಿಲ್ಲಿ ನೋಡ್ತಾ ಇರ್ಬೋದು, ಅಜ್ಜಿ ಲಡ್ಡುನ ನನ್ನ ಕೈಲಿ ಕೊಟ್ಟರು. ನಾನು ಅವನ್ನ ಎತ್ಕೊಂಡು ಹೋಗ್ತಾಯಿದ್ದೀನಿ. ಫಸ್ಟು ಅವನಿಗೆ ಬಟ್ಟೆ ಬೀಗ ಬಿಚ್ಚಿಸ್ಬಿಟ್ಟು ಬಂದು ಅದಾದಮೇಲಿಂದ ನಾನು ಪೂಜೆ ಮಾಡ್ಸೋಕೆ ಹೋಗೋಣ ಅಂತ ಹೇಳಿ. ಇಲ್ಲ ನನ್ನ ತಮ್ಮನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾಯಿದ್ರು, ನಮ್ಮದು ವ್ಲಾಗ್ ಮಾಡ್ಕೊ ನಾವು ಬರ್ತೀವಿ ಯೂಟ್ಯೂಬಲ್ಲಿ ಅಂತ. ಅವನು ಅದಕ್ಕೆ ಎಲ್ರದ್ದು ಮಾಡ್ತಾಯಿದ್ದ. ನಮ್ಮ ಅಕ್ಕಂದಿದು ಅವಳದು ಯೂಟ್ಯೂಬಲ್ಲಿ ಹಾಕೋದು ಅಂತ ಹೇಳ್ತಾ ಇದ್ದ ಅವನು. ಸೊ ಅದಕ್ಕೆ ನಾನು ಬೇಗ ಫಸ್ಟ್ ಹೋಗಿ ಬಟ್ಟೆ ಬೀಗ ಬಿಚ್ಚಿಸ್ಕೊಬಂದ್ಬಿಡೋಣ ಲಡ್ಡುದು ಅಂಥೇಳಿ ಬೇಗ ಹತ್ತಿ ಹೋಗ್ತಾಯಿದ್ದೆ. ಆಮೇಲೆ ರಶ್ ಆಗೋಯ್ತಾರೆ ಬಟ್ಟೆ ಬೀಗ ಬಿಚ್ಚೋಕ್ಕೆ, ತುಂಬಾ ರಶ್ ಆಗೋಯ್ತದೆ. ಸೊ ನಾನು ಪೂಜೆ ಮಾಡ್ಸೋಕ್ಕೂ ಆಗಲ್ಲ ಬೇಗ ಅಂತ ಹೇಳಿ ನಾನು ಬೇಗ ಬೇಗ ಹತ್ಕೊಂಡೋಗಿ ಒಂದು ಬಟ್ಟೆ ಬೀಗ ಬಿಚ್ಚಿಸ್ಬಿಡೋಣ ಅಂದ್ಬಿಟ್ಟು ಹೊರಟೆ. ನನ್ನ ತಮ್ಮ ಇಲ್ಲಿ ನೋಡ್ತಾ ಇರ್ಬೋದು, ಅವ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇದ್ರು ಅವನಿಗೆ ಏನು ಮಾಡ್ಕೋತಾ ಇದೆಯಪ್ಪ ಅಂತ. ಸೊ ಅವ್ನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಎಲ್ರದ್ದು ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಬರ್ತಾಯಿದ್ದ. ಸೊ ಲಡ್ಡುದು ಬಟ್ಟೆ ಬೀಗ ಎಲ್ಲ ಬಿಚ್ಚಿಸಿ ಅಜ್ಜಿ ಕೈಲಿ ಕೊಟ್ಟು ಕಳಿಸ್ದೆ ಅವನ್ನ. ಇನ್ನು ಪೂಜೆ ತಂಬಿಟ್ಟು ತೊಗೊಂಡೋಗಿದ್ನಲ್ಲ, ಅದ್ರದ್ದು ಪೂಜೆ ಮಾಡಿಸ್ಬೇಕಾಗಿತ್ತು. ನಮ್ಮದ್ರಲ್ಲಿ ಎರಡು ಸೈಡು ಅಂದರೆ ಎರಡು ಸತಿ ಪೂಜೆ ನಡೆಯುತ್ತೆ, ಒಂದು ಸೈಡ್ದು ಒಂದು ಸಲ, ಇನ್ನೊಂದು ಸೈಡ್ದು ಒಂದು ಸಲ. ನಮ್ಮದು ಎರಡು ಊರಾಗಿ ಡಿವೈಡ್ ಆಗಿರುತ್ತೆ. ಸೊ ಅಲ್ಲಿ ಒಂದು ಸೈಡ್ದು ಪೂಜೆ ನಡೀತಾ ಇತ್ತು, ಇನ್ನೂ ಅವ್ರು ಇನ್ನೂ ಎದ್ದಿರಲಿಲ್ಲ. ನಾವು ಮುಂಚೆನೇ ಬಂದು ಕೂತಿದ್ವಿ. ಇಲ್ಲಿ ನಮ್ಮ ಅತ್ತೆ ಮಕ್ಕಳಲ್ಲಿ ಝೂಮ್ ಆಗಿ ತೋರಿಸ್ತಾ ಇದ್ದಾಳಲ್ಲ ಅವಳು ನಮ್ಮ ಅತ್ತೆ ಮಗಳು, ಅವಳು ನೋಡ್ತಾ ಇದ್ಲು. ಅದಕ್ಕೆ ಅವಳದು ನನ್ನ ತಂಗಿ ಝೂಮ್ ಆಗಿ ತೆಗ್ದಿದ್ದಾಳೆ. ಅವಳು ಬರ್ ಅವಳು ಬರ್ ಬರ್ತೀನಿ ಇರಾಕ ಅಂತೇಳಿ ಅವಳು ಕೂಡ ಮುಂದೆ ಬಂದು. ನಾವು ಇನ್ನೂ ಅವ್ರದ್ದು ಪೂಜೆ ಆಗಿರಲಿಲ್ಲ, ಸೊ ಅದಕ್ಕೆ ನಿಂತಿದ್ವಿ, ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಎದ್ದಾದ್ಮೇಲೆ ನಾವು ಹೋಗಿ ಕೂತ್ಕೊಬಿಡೋಣ ಅಂತೇಳಿ. ನನ್ನ ತಮ್ಮ ತಿರ್ಗಾ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ದೆ, ಒಳಗಡೆ ಎಲ್ಲ ಹೋಗಿ ತೊಗೊಬರ್ತೀನಿ ಕೊಡು ಅಂದರೆ. ಆದರೆ ಉತ್ನಾಳಮ್ಮಂದು ಫೋಟೋ ವೀಡಿಯೋ ಏನೂ ಮಾಡೋಕ್ಕೆ ಬಿಡಲ್ಲ, ಅದೇನೋ ಕತೆ ಇದೆ ಅದ್ರದ್ದು ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ಅವರು ಯಾರೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಇದು ಬಂದು ಉತ್ಸವ ಮೂರ್ತಿ. ಇದನ್ನು ಪ್ರತಿಯೊಂದು ಹಬ್ಬದಲ್ಲೂ ಕೂರ್ಸ್ ಕೂರಿಸಿರ್ತಾರೆ, ವಿಶೇಷವಾದ ಹಬ್ಬದಲ್ಲಿ ಇದ್ದಾಗೆಲ್ಲ ಇದನ್ನು ಉತ್ಸವ ಮೂರ್ತಿನ ಕೂರಿಸಿ ಅದಕ್ಕೂ ತುಂಬಾ ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ. ಇದನ್ನು ನೋಡಿದ್ರೆ ತಾಯಿನೇ ನೋಡ್ದಂಗೆ ಆಗುತ್ತೆ ನಮಗೆ. ಸೊ ಇದನ್ನು ಕೂಡ ಅವನು ಕ್ಲಿಪ್ಪಿಂಗ್ಸ್ ತೊಗೊಂಡು ಇದಕ್ಕೂ ತುಂಬಾ ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಅದಾದಮೇಲಿಂದ ಇನ್ನು ನಾವು ಪೂಜೆಗೆ ಕೂತ್ಕೊಳ್ಳೋಣ ಅಂತ ಹೇಳಿ ಎಲ್ರದ್ದು ಪೂಜೆ ಆ ಸೈಡ್ ಇರೋದೆಲ್ಲ ಪೂಜೆ ಆಯಿತು. ಈಗ ನೆಕ್ಸ್ಟ್ ನಾವು ಕೂತ್ಕೊಳ್ಳೋಣ ಅಂತ ಹೇಳಿ ಹೋಗಿ ಹೊರಟಿ ಅವರೆಲ್ಲ ಹೊರಟ ಮೇಲೆ ನಾವು ಲೈನಿಗೆ ಕೂತ್ಕೊಂಡು ನಮ್ಮದು ಪೂಜೆ ಮಾಡಿಸ್ಕೊಳ್ಳೋಕ್ಕೆ ಇದು ಬಂದು ನಮ್ಮ ಅತ್ತೆ ಮಗಳು, ನನಗೆ ತಂಗಿ ಆಗಬೇಕು. ಇವಳು ನಮ್ಮ ಅತ್ತೆ ಮಗಳೇ. ನಾವು ಅವರಿಬ್ಬರನ್ನ ಮಾತಾಡಿಸಿ ಅವರಿಬ್ಬರು ಅಲ್ಲಿ ದ ಇನ್ನೊಬ್ಳು ಹೊರಟೋದು, ಇನ್ನೊಬ್ಳು ನಮ್ಮ ಜೊತೆನೇ ಇದ್ಲು. ಅವಳು ಕೂಡ ವೀಡಿಯೋನ ಮಾಡ್ಕೊಡ್ತೀನಿ ಕೊಡಕ್ಕ ಅಂತೇಳಿ ಅವಳು ಕೂಡ ನನಗೆ ವೀಡಿಯೋ ಮಾಡಿಕೊಡ್ತಾ ಇದ್ಲು. ಅವಳೇ ಇದನ್ನು ವೀಡಿಯೋ ಮಾಡಿರೋದು. ಎಷ್ಟು ಜನ ಹೋಯ್ತಾ ಇದ್ದಾರಲ್ಲ ಅದನ್ನು ಜನ ತೋರಿಸ್ತಾ ಇದ್ಲು, ಎಷ್ಟು ಜನ ಅವರೇ ನೋಡು ಅಂತ ನಮ್ಮ ಅಕ್ಕ ಅವಳಿಗೆ ರೇಗಿಸ್ತಾ ಇದ್ರು. ನಿಮ್ಮ ಕಡೆಯಲ್ಲಾದರೆ ಅಷ್ಟು ಜನ ಇರಲಿಲ್ಲ, ನಮ್ಮ ಕಡೆಯಲ್ಲಿ ನೋಡು ಎಷ್ಟು ಜನ ಇದ್ದಾರೆ, ನಾವು ಎಷ್ಟು ಲೈನಲ್ಲಿ ಕೂತಿದ್ದೀವಿ ಅಂತ ನಮ್ಮ ಅಕ್ಕ ರೇಗಿಸ್ತಾ ಇದ್ಲು ನನ್ನ ತಂಗಿಗೆ. ಸೊ ಅವಳು ಅದಕ್ಕೆ ಆಯಿತು ಬಿಡಮ್ಮ, ನಿಮ್ಮ ಕಡೆ ಜಾಸ್ತಿ ಜನ ಅವರೇ, ನಮ್ಮ ಹತ್ರ ಜಾಸ್ತಿ ಜನ ಇಲ್ಲ ಅಂತ ಅವರಿಬ್ಬರು ಜಗಳ ಆಡ್ತಾಯಿದ್ರು ಹಂಗೆ. ಸೊ ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ತಗೋತಾ ಇದ್ದೆ. ನನ್ನ ತಂಗಿ ವಿಡಿಯೋ ಮಾಡ್ಕೋತಾ ಇದ್ಲು. ಆದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ನಮಗಂತೂ ಕೂರಕ್ಕೆ ಹೋಗ್ತಿರಲಿಲ್ಲ, ಫುಲ್ ಸೆಕೆ ಅಂದರೆ ಸೆಕೆ ಆಗ್ತಿತ್ತು. ನನಗೆ ಸೀರೆ ಬೇರೆ ಹಾಕ್ಕೊಂಡು ಅದನ್ನು ಮ್ಯಾನೇಜ್ ಮಾಡೋಕ್ಕೂ ಬರೋಲ್ಲ. ಸೊ ಸೆ ಸಿಕ್ಕಾಪಟ್ಟೆ ಸೆಕೆಲಿ ಅಲ್ಲಿ ಪೆಂಡಲ್ ಕೂಡ ಹಾಕ್ಸಿದ್ರು, ಅಲ್ಲಿ ಎಲ್ಲ ಬಿಸಿಲು ಹೊಡಿತಿದೆ ಅಂತೇಳಿ. ಇನ್ನು ಅದಾದಮೇಲಿಂದ ಪೂಜೆ ಸಾಮಾನು ನಾವು ಏನು ತಂದಿರ್ತೀವಿ ಅದನ್ನು ಒಂದು ಅವರೇ ತಂದಿರ್ತಾರೆ, ದಬ್ರಿ ಒಳಗೆ ಹಾಕೋಕೆ ಹೇಳ್ತಾರೆ. ಸೊ ಅದಕ್ಕೆ ನಾವೆಲ್ಲ ಎತ್ತಿ ಎತ್ತಿ ಹಾಕ್ತಾಯಿದ್ವಿ ಪೂಜೆ ಸಾಮಾನು ಅಂದರೆ ಗಂಧದ ಕಡ್ಡಿ, ಅರ್ಶಿನ ಕುಂಕುಮ ಏನೇನು ತಂದಿರ್ತೀವಿ ಪೂಜೆ ಸಾಮಾನು, ಪೂಜೆ ಸಾಮಾನು ಐಟಮ್ ಏನೇನು ಇರುತ್ತೋ ಅದನ್ನೆಲ್ಲ ಅವ್ರದ್ದು ದಬ್ರಿಗೆ ಎತ್ತಿ ಎತ್ತಿ ಹಾಕೋದು. ಕಾಯಿ ಎಲ್ಲ ಅವರೇ ಒಡೆದು ಕೊಡ್ತಾರೆ. ಅದಾದಮೇಲಿಂದ ಪೂಜೆ ಎಲ್ಲ ಮಾಡಿಸ್ಕೊಂಡು ಲಾಸ್ಟಲ್ಲಿ ತೀರ್ಥ ಎಲ್ಲ ಎರಚಾದ್ಮೇಲೆ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಮನೆಗೆ ಬಂದ್ಬಿಟ್ವಿ. ಮನೆಗೆ ಯಾವಾಗ ಹೋಗ್ತೀವೋ ಅನ್ನಂಗೆ ಆಗೋಗಿತ್ತು, ಸಿಕ್ಕಾಪಟ್ಟೆ ಬಿಸಿಲು ತಡ್ಕೊಳೋಕ್ಕಾಗದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಕೂತಿದ್ದಾರೆ ಅಂದರೆ ಪೂಜೆ ಮಾಡಿಸೋದಕ್ಕೆ ತುಂಬ ಜನನೇ ಬಂದು ಸೇರಿದರು. ನನ್ನ ತಮ್ಮ ಫುಲ್ ವೀಡಿಯೋ, ಅವ್ರು ಎಲ್ಲಿ ಜನ ಎಲ್ಲಿ ತನಕ ಕೂತಿರೋ ಅಲ್ಲಿ ತನಕ ಹೋಗಿ ವೀಡಿಯೋನ ಮಾಡ್ಕೊಬಂದಿದ್ದ ಅವನು. ನಾನು ಮಧ್ಯದಲ್ಲಿ ಎದ್ದು ಹೋಗೋಕ್ಕಾಗಲ್ಲ, ಅಲ್ಲಿ ಒಂದು ಕಡೆ ಕುತ್ಕೊಬಿಟ್ರೆ ಇನ್ನು ಓಡಾಡೋಕೆ ಬಿಡಲ್ಲ, ಮಧ್ಯದಲ್ಲಿ ಬೈತಾರೆ. ಅವ್ನು ಹಂಗೋ ಹಿಂಗೋ ಮಾಡಿ ಹಿಂಗೋ ಮಧ್ಯದಲ್ಲಿ ನುಗ್ಕೊಂಡು ಹೋಗಿ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಬಂದಿದ್ದಾನೆ. ಎಲ್ಲರೂ ಇದೇನಕ್ಕೆ ಈ ಹುಡುಗ ಹಿಂಗೆ ಮಧ್ಯದಲ್ಲಿ ಓಡಾಡ್ತಾ ಇದೆ ಅಂತ ನೋಡಲಿಲ್ವಾ ಅಂತ ನಾನು ಅವನ್ನ ಕೇಳ್ತಾ ಇದ್ದೆ. ಅದಕ್ಕೆ ಏನೂ ಇಲ್ಲ ಅಂತ ಅಂತ ಇದ್ದ. ಸೊ ಮಧ್ಯದಲ್ಲಿ ಹಾಗೆ ಅವ್ನು ಓಡಾಡ್ಕೊಂಡು ಎಲ್ಲರದ್ದು ಕ್ಲಿಪ್ಪಿಂಗ್ಸ್ ತೊಗೊಂಡು ಬಂದು ನನ್ನ ಕೈಲಿ ಕೊಟ್ಟ. ಈಗ ತಗೋ, ನಿನ್ನ ಕೈಲಿ ಒಪ್ಪಿಸ್ತಾ ಇದ್ದೀನಿ, ನೀನೇನಾದರೂ ಮಾಡ್ಕೊ, ನಾನು ನಿನಗಿಷ್ಟು ವೀಡಿಯೋನ ಮಾಡ್ಕೊಬಂದಿದ್ದೀನಿ, ಮಿಕ್ಕಿದ್ದು ನಿನ್ನ ಕೆಲಸ ಅಂತ ಅಂದ್ಬಿಟ್ಟು ತಂದು ನನ್ನ ಕೈಲಿ ಕೊಟ್ಟ. ಸೊ ಅದಾದಮೇಲಿಂದ ನಾನು ಇಲ್ಲಿ ತೋರಿಸ್ತಾ ಇರ್ಬೋದು ಪೂಜೆ ಸಾಮಾನು ಏನೇನು ಐಟಮ್ ತೊಗೊಬಂದಿದ್ದೆ ಅಂತ. ನಂದು, ನಮ್ಮ ಅಕ್ಕನ ಮನೆಯದು, ನಮ್ಮ ಚಿಕ್ಕಪ್ಪನ ಮನೆಯದು ಎಲ್ಲರದ್ದು ತೋರಿಸ್ತಾ ಇದೆ ಪೂಜೆ ಸಾಮಾನು ಏನೇನು ತಂದಿದ್ದೀವಿ ಅಂತ. ಇದು ಬಂದು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಪ್ಪನ ರೇಗಿಸ್ತಾ ಇದೆ. ನಾವು ಚಿಕ್ಕಪ್ಪನ ಅಪ್ಪ ಅಂತ ಕರಿತೀವಿ. ಏನಪ್ಪ ಈ ಥರ ರೆಡಿಯಾಗಿದೆಯಾ ಅಂತ ನಾವು ನನ್ನ ಚಿಕ್ಕಪ್ಪನ ನಾನು ರೇಗಿಸ್ತಾ ಇದ್ದೆ. ಅವ್ರು ಅದಕ್ಕೆ ನಗ್ತಾಯಿದ್ರು, ಏನೂ ಇಲ್ಲ ಅಂತ ಅಂದ್ಬಿಟ್ಟು. ನಾವು ಚಿಕ್ಕಪ್ಪಂದಿರನ್ನೆಲ್ಲ ಅಪ್ಪ ಅಂತಲೇ ಕರೆಯೋದು, ಚಿಕ್ಕಪ್ಪ ಅಂತ ಕರೆಯಲ್ಲ, ಅಪ್ಪನ ತಮ್ಮಂದಿರನ್ನ. ಸೊ ಅದಕ್ಕೆ ಅವನ್ನ ರೇಗಿಸ್ತಾ ಇದ್ದೆ. ಅದಾದ್ಮೇಲಿಂದ ಪೂಜೆನೂ ಬೇಗ ಬೇಗ ಮುಗಿಸ್ಕೊಂಡ್ವಿ. ಪೂಜೆನೂ ಬೇಗ ಬೇಗ ಮುಗಿಸ್ಕೊಂಡು ಬೇಗನೂ ಇಳ್ ಬೇಗನೆ ಸ್ಟೆಪ್ಸ್ ಇಳ್ಕೊಂಡು ಹೋಗ್ಬೇಕು ನಾವು. ನಾವು ಯಾವ ಸೈಡ್ ಬಂದಿರ್ತೀವೋ ಅದೇ ಸೈಡ್ ಇಳ್ದು ಹೋಗಬೇಕು. ಆ ಸೈಡ್ ಇಳಿದು ಹೋಗೋರು ಹೋಗ್ತಾರೆ, ನಾವು ಅವಾಗಿಂದ ಯಾವ ಸೈಡ್ ಪೂಜೆ ಮಾಡಿಸ್ಕೊ ಬಂದಿರ್ತೀವೋ ಅದೇ ಸೈಡ್ ಇಳ್ದು ಹೊರ್ಟೋಗ್ತೀವಿ. ನಾನು ನಾನು ಚಿಕ್ಕಮ್ಮ, ಅಕ್ಕ, ನನ್ನ ತಂಗಿದಿರೆಲ್ಲ ಬಂದಿದ್ರಲ್ಲ, ಸೊ ಅದೇ ಸೈಡ್ ಇಳ್ದು ಹೊರ್ಟೋದ್ವಿ ಬೇಗ ಬೇಗ ಸ್ಟೆಪ್ಸ್ ಎಲ್ಲ ಹಿಡ್ಕೊಂಡು. ನಾವು ಫಸ್ಟೇ ಬಂದಿದ್ದಕ್ಕೆ ನಮ್ಮದು ಬೇಗನೆ ಕೂತ್ಕೊಂಡು ಜಾಗ ಇಟ್ಕೊಳಕ್ಕಾಯ್ತು, ಇಲ್ಲಾಂದರೆ ಬೇ ಲೇಟಾಗಿ ಬಟ್ಟೆ ಬೀಗ ಹಾಕ್ಸ್ಕೊಂಡಿರೋರ ಜೊತೆಗೆ ಏನಾದರೂ ನಾವು ಬಂದಿದ್ದರೆ ನಾವು ಈ ಫಸ್ಟು ತುದಿಲಿ ಇರ್ತಿರ್ಲಿಲ್ಲ, ತುಂಬ ಲಾಸ್ಟಲ್ಲಿ ಹೋಗಿ ಕೂತ್ಕೋತಿದ್ವಿ. ಅದಕ್ಕೆ ನಾವೇನು ಮಾಡಿದ್ವಿ, ಬೇಗನೆ ಬಂದು ಮುಂಚೆನೇ ಕೂತ್ಕೊಬಿಡೋಣ ಅಂತೇಳಿ ಕೂತ್ಕೊಂಡ್ವಿ. ಇದು ಬಂದು ನೈಟ್ ಕ್ಲಿಪ್ಪಿಂಗ್ಸು. ಅವತ್ತೇ ಸೋಮವಾರ ಸಂಜೆನೇ ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರು ನೋಡ್ಕೊಬರೋದು. ಅದು ಶ ಭಾನುವಾರ ಹೋಗಲ್ಲ, ರಶ್ ಇರುತ್ತೆ ಅಂತೇಳಿ ಸೋಮವಾರ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ, ರಶ್ ಇರುತ್ತೆ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ. ಸೊ ಎಲ್ಲ ಫುಲ್ ನಾವು ಫ್ಯಾಮಿಲಿ ಫುಲ್ ಎಲ್ಲ ಹೊರಟ್ವಿ. ನಾನು, ನಮ್ಮಮ್ಮ, ನಮ್ಮ ಚಿಕ್ಕಮ್ಮನ ಮನೆ ಅಕ್ಕಪಕ್ಕದಲ್ಲೆಲ್ಲ, ನನಗೆ ಚಿಕ್ಕಮ್ಮ ಚಿಕ್ಕಮ್ಮ ದೊಡ್ಡಪ್ಪಂದಿರು ಚಿಕ್ಕಮ್ಮಂದಿರು ಎಲ್ಲ ಅಕ್ಕಪಕ್ಕದಲ್ಲೇ ಇರೋದು. ಸೊ ಎಲ್ಲರೂ ಹೊರಟ್ವಿ ದೇವಸ್ಥಾನಕ್ಕೆ. ಅಪ್ಪನೂ ಕೂಡ ಜೊತೆಗೆ ಬಂದರು. ನಾನು ಬರ್ತೀನಿ, ಅಪ್ಪ ಬರಲ್ಲ ಅಂತ ಅಂತಿರು, ನಾಟಕ ನೋಡಬೇಕು ಅದಕ್ಕೆ ಮಲ್ಕೋತೀನಿ ಅಂತ. ಆಯ್ತು ಬರ್ತೀನಿ ಬನ್ನಿ, ನೀವೆಲ್ಲ ಹೋಗ್ತಾ ಇದ್ದೀರಲ್ಲ ಅಂತೇಳಿ ಅಪ್ಪನೂ ನಮ್ಮ ಜೊತೆಗೇ ಬಂದರು. ಲಡ್ಡುನ ಸ್ವಲ್ಪ ದೂರ ಅಪ್ಪ ಎತ್ಕೋತಾಯಿದ್ರು. ನಾನು ಅಪ್ಪ ಅಮ್ಮನ ಹತ್ರ ಹೋಗ್ತಾನೆ ಇರಲಿಲ್ಲ ಅವನು. ಅಮ್ಮನೂ ನಾನು ಕರ್ಕೊಳಕ್ಕಾಗಲ್ಲ ನೀನೇ ಕರ್ಕೊ ಅಂತ ಕೆಳಗಡೆ ಮನೆ ಆಂಟಿನೂ ಕರಿತಾಯಿದ್ರು, ಅವ್ರ ಹತ್ರನೂ ಹೋಗ್ತಿರ್ಲಿಲ್ಲ. ನಾನು ಇಲ್ಲ ಅಪ್ಪ ಇಬ್ಬರ ಹತ್ರನೇ ಓಡಾಡ್ತಿದ್ದ. ಅವ್ನು ಬಿಟ್ಬಿಟ್ರೆ ಸ್ಟೆಪ್ಸ್ ಹತ್ಕೊಂಡು ಓಡ್ಬಿಡ್ತಾನೆ, ಆಮೇಲೆ ಬಿದ್ದುಬಿಡ್ತಾನೆ ಅಂತ ಅದೊಂದು ಭಯಕ್ಕೋಸ್ಕರ ಅವನ್ನ ಬಿಡ್ತಿರ್ಲಿಲ್ಲ. ನಾವೇ ಎತ್ಕೊಂಡು ಹಂಗೆ ಹೋಗ್ತಾಯಿದ್ವಿ. ನಮ್ಮ ಜಶ್ವಿತ್ತೂ ಹೋಗ್ತಾಯಿದ್ದ. ಅವನು ಅವ್ರ ಚಿಕ್ಕಿದಿರ ಜೊತೆ ಕೊಟ್ಟಾಗ್ತಾಯಿದ್ದ, ನನ್ನ ತಂಗಿದಿರ ಜೊತೆಗೆ ಅವ್ರಗಳ ಜೊತೆ ಮಧ್ಯಕ್ಕೆ ನುಗ್ಕೊಂಡು ಅವನು ಅವ್ರ ಜೊತೆ ಹೋಗ್ತಾಯಿದ್ದ. ಅಲ್ಲಿ ಹೋದರೆ ಸಾಕು ಆಟ ಸಾಮಾನು ಅದು ಕೊಡಿಸಿ ಇದು ಕೊಡಿಸಿ ಅಂತ ಬರೀ ಗಲಾಟೆ ಮಾಡ್ತಾಯಿದ್ರು ಲಡ್ಡು ಮತ್ತು ಅವನು ಇಬ್ಬರೂ. ಇಬ್ಬರು ಇಲ್ಲ ಅಂದರು ಆರು ಆರುನೂರು ರೂಪಾಯಿಂದ ಏಳ್ನೂರು ರೂಪಾಯಿ ತನಕ ಆಟ ಸಾಮಾನು ತೆಗೆಸ್ಕೊಂಡು ಒಂದು ಅದು ತಂದ ತಕ್ಷಣವೇ ಮುರಿದಾಕಿದ್ದಾರೆ. ಅದಕ್ಕೆ ಏನೂ ತೊಗೊಡಲ್ಲ ನಿಮಗೆ ಅಂತ ನಾನು ಬೈತಾಯಿದ್ದೆ. ಹಂಗೂ ನಮ್ಮ ಲಡ್ಡು ಅಳ್ತಾಯಿದ್ದ, ಅದು ತೊಗೊಡು ಮಮ್ಮ ಇದು ತೊಗೊಡು ಮಮ್ಮ ಅಂತ. ಜಶ್ವಿತ್ನ ಮನೇಲಿ ಹೇಳ್ಕೊ ಕರ್ಕೊಬಂದಿದ್ದೆ, ಹಂಗೂ ಅವ್ನು ಬಿಡ್ ಬಿಡಲಿಲ್ಲ, ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳಿ. ಹಾಗೂ ನಮ್ಮ ಚಿಕ್ಕಮ್ಮ ಒಂದು ಆಟ ಸಾಮಾನು ಅವನಿಗೆ ತಗೊಟ್ರು. ಅದನ್ನು ತಂದು ಒಂದೇ ನಿಮಿಷ ಅವ್ನು ಹಿಡ್ದಿದ್ದು, ಅದನ್ನು ತಂದು ಮುತ್ತಿಟ್ಟ ಮೂಲೆಯಲ್ಲಿ. ಅದಕ್ಕೆ ಬೈತಾಯಿದ್ರು, ಅಪ್ಪ ನಿಮ್ಗೆ ಯಾವ ಆಟ ಸಾಮಾನು ತೊಗೊಟ್ರು ಮುರಿದಾಕ್ಬಿಡ್ತೀರಾ ಅಂತೇಳಿ. ನಾವು ಎಂಟ್ರೆನ್ಸಿಂದ ಹೋಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ಅಂತೇಳಿ ಹಿಂದಗಡೆಯಿಂದನೇ ಹೋಗ್ತಾಯಿದ್ವಿ. ಅಲ್ಲಿ ಪೊಲೀಸವರು ಕೂಡ ಅಡ್ಡ ಹಾಕ್ಬಿಟ್ರು, ಹೋಗ್ಬಿಡಿ ಇಲ್ಲೆಲ್ಲ ನಿಂತಿರೋರೆಲ್ಲ ಜನ ಇಲ್ವಾ, ನೀವ್ಯಾಕೆ ಮಧ್ಯದಲ್ಲಿ ಹೋಗ್ತಾ ಇದ್ದೀರಾ ಅಂತ. ಆಗ ಅಪ್ಪ ಇದೇ ಊರವರು ನಾವು ಬಿಡಿ ಬಿಡಿ ಅಂತ ಅಂದರು ಅಂದ್ಬಿಟ್ಟು ಮಧ್ಯದಲ್ಲಿ ಹಾಗೆ ನುಗ್ಕೊಬಿಟ್ವಿ. ನುಗ್ಕೊಂಡೋಗಿ ದೇವ್ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಜನ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ಇಲ್ಲೇ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಓಡಾಡ್ತಾ ಇದ್ದಾರೆ ಅಂತ. ಪೂಜೆ ಮಾಡಿಸ್ಕೊಳ್ಳೋರಾಗಿರ್ಬೋದು, ಬೇರೆ ಊರಿಂದ ಬಂದಿರೋರೇ ಜಾಸ್ತಿ, ನಮ್ಮೂರವ್ರಿಗಿಂತ ಬೇರೆ ಊರಿಂದ ಬಂದಿರ್ತಾರಲ್ಲ ಅವರೇ ತುಂಬ ಜನ ಇದ್ದರು. ನಾವು ಹಂಗೆ ಹೆಂಗೋ ಮಾಡಿ ಪೊಲೀಸವ್ರ ಕೈಲಿ ಕೇಳಿಕೊಂಡು ಮುಂದೆ ಹೋಗಿ ನುಗ್ಕೊಂಡು ಕೈ ಮುಕ್ಕೊ ಬಂದ್ವಿ. ಆಂಟಿ ವೀಡಿಯೋ ಮಾಡ್ತಾಯಿದೀಯಾ ಅಂತ ಕೇಳ್ತಾಯಿದ್ರು. ನಾನು ಆಂಟಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದೆ. ಅದಕ್ಕೆ ಆಯಿತು ಮಾಡು ಅಂತಂದರು. ಸೊ ಅದಾದಮೇಲಿಂದ ಎಲ್ಲ ದರ್ಶನ ಮಾಡ್ಕೊಂಡು ಬಂದು ಎಲ್ಲ ಲೈನಲ್ಲಿ ಕೂತಿದ್ವಿ. ನೋಡ್ತಾ ಇರ್ಬೋದು ಎಲ್ಲ ಲೈನಲ್ಲಿ ಕೂತಿದ್ವಿ. ನಾನು ಅಪ್ಪ ಮಾತ್ರ ಆ ಸೈಡಾಗಿ ಸಪ್ರೇಟಾಗಿ ಕೂತಿದ್ವಿ. ಇಷ್ಟು ಜನನೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದು ನಾವು. ಇಷ್ಟು ಜನದಲ್ಲಿ ನನ್ನ ತಂಗಿ, ನಾನು ಅಪ್ಪನ ಜೊತೆ ಮಾತಾಡ್ತಾ ಇದ್ದೆ. ಅಲ್ಲಿ ಕೂತ್ಕೊಂಡಿದ್ವಿ ನಾವು ಆ ತುದಿಲಿ. ಬೇಗನೆ ಬಂದು ಕೂತಿದ್ದಕ್ಕೆ ಆ ತುದಿ ಸಿಕ್ತಿಲ್ಲ ಅಂದರೆ ನಾವು ಇನ್ನೂ ಒಳಗೆ ಹೋಗ್ಬೇಕಾಗಿತ್ತು ಅಂತ ನಾನು ಅಪ್ಪಂಗೆ ಹೇಳ್ತಾ ಇದ್ದೆ. ನನ್ನ ತಂಗಿ ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡು ಬಂದ. ನಾನು ನಮ್ಮ ಅಪ್ಪ ಇಬ್ಬರು ಸಪ್ರೇಟಾಗಿ ಕೂತಿದ್ವಿ. ಮಿಕ್ದವರೆಲ್ಲ ಒಟ್ಟು ಕೂತ್ಕೊಂಡು ಅವರೆಲ್ಲ ಮಾತಾಡ್ತಾಯಿದ್ರು. ದೇವಸ್ಥಾನದಲ್ಲಿ ಈಗ ಕೂತ್ಕೊಳ್ಳೋಕೆ ಜಾಗ ಚೆನ್ನಾಗೈತಾ ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿದ್ರು. ನಾನು ಎದ್ದು ಬನ್ನಿ ಎದ್ದು ಬನ್ನಿ ಟೈಮ್ ಆಗೈತೆ, ಜಾತ್ರೆ ಎಲ್ಲ ನೋಡೋಕ್ಕಾಗಲ್ಲ ನಾನು ಏನು ತೊಗೋಬೇಕು ಅಂತ ಅಂದರೆ ಕೇಳ್ತಾ ಇರಲಿಲ್ಲ. ಎಲ್ಲ ಸುಮ್ಮನೆ ಕೂತ್ಕೋ, ವರ್ಷಕ್ಕೊಂದ್ಸತಿ ಬಂದು ಹಿಂಗೆ ದೇವಸ್ಥಾನದಲ್ಲಿ ಕೂತ್ಕೊಳ್ಳೋದು, ಅದಕ್ಕೂ ಬಿಡೋಲ್ಲ ನೀನು ಅಂತ ನಮ್ಮ ಚಿಕ್ಕಮ್ಮಂದಿರೆಲ್ಲ ಬೈತಾಯಿದ್ರು.
ಜಶ್ವಿತ್, ಆಯ್ ಮಾಡು. ಏಯ್, ಆಯ್ ಮಾಡು.
ಆಯ್ಕೆಲ್ಲಿ ನನ್ನ ತಂಗಿ ಎಲ್ಲರ ಕೈಲೂ ಹಾಯ್ ಮಾಡಿಸು, ಹಾಯ್ ಮಾಡಿಸ್ಬಿಟ್ಟು ಎಲ್ಲರ ಕೈಲೂ ನಗಾಡ್ಸು ಅಂತ ರೇಗಿಸ್ತಾಯಿದ್ರು ನನ್ನ.
ಮಾದೇವಮ್ಮ.
ಅಯ್ಯೋ ಅವ್ರು ಯಾರೂ ಮಾತಾಡಲ್ಲ ಬಿಡು, ಎಲ್ಲ ಇದು ಮಾಡ್ತಾರೆ ಅಂತಂದರೆ ಎಲ್ಲರೂ ನಗ್ ನಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನನ್ನ ತಂಗಿ ಹಂಗೆ ಅಂದ ತಕ್ಷಣನೇ ಎಲ್ಲರೂ ನಗ್ತವ್ರೆ ಹಂಗೆ ಅಂದ ತಕ್ಷಣನೇ. ಅದಕ್ಕೆ ನನ್ನ ತಂಗಿ ನೋಡ್ದಾ ನೀನು ಹೇಳ್ದೆ ಅಂತೆಲ್ಲ ನಗ್ತವ್ರೆ ಅಂತ. ಕುತ್ಕೊಂಡು ಗಾಳಿ ಎಲ್ಲ ಚೆನ್ನಾಗಿ ಬರ್ತೈತೆ, ಇಲ್ಲೇ ಕುತ್ಕೊಳ್ಳೋಣ ಅಂತೇಳಿ ಸುಮಾರು ಹೊತ್ತು ಒಂದು ಅರ್ಧ ಗಂಟೆ ದೇವಸ್ಥಾನದಲ್ಲೇ ಕೂತಿದ್ವಿ. ಎಲ್ಲರೂ ದೇವಸ್ಥಾನದಲ್ಲೇ ಕೂತ್ಕೊಂಡು ಅದು ಇದು ಮಾತಾಡ್ತಾಯಿದ್ರು. ಅಡುಗೆ ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ಏನೇನೋ ಮಾತಾಡ್ಕೊಂಡು ಕೂತಿದ್ರು. ಅದಾದಮೇಲಿಂದ ಎಲ್ಲ ಕೂತಿದ್ದು ಸ್ವಲ್ಪ ಹೊತ್ತೆಲ್ಲ ಮಾತಾಡ್ಕೊಂಡು ಅದಾದಮೇಲೆ ಕೆಳಗಡೆ ಇಳಿದ್ವಿ. ಸ್ಟೆಪ್ಸ್ ಹತ್ರ ಇಳ್ಕೊಂಡು ನನಗೆ ಸ್ವಲ್ಪ ಏನೇನು ಬೇಕು ಐಟಮ್ಸ್ ಅಂದರೆ ಕ್ಲಿಪ್ಸು, ಬಳೆ, ಹೆಣ್ಮಕ್ಳಿಗೆ ಅದೆಲ್ಲ ನೋಡಿದ್ರೆ ತೊಗೋಬೇಕು ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಒಂದಾದರೂ ತೊಗೋಬೇಕು ಮನೆಗೆ ಅಂತ ಅನಿಸುತ್ತೆ. ಸೊ ನಾನು ಅದನ್ನೆಲ್ಲ ತೊಗೊಂಡೆ ಮನೆಗೆ ಏನು ಬೇಕು ಅದನ್ನು. ಇಲ್ಲಿ ನಾನು ಬಂದು ಮಾತಾಡ್ತಿರೋದು ಫಸ್ಟ್ ನಾವು ಇವ್ರ ಮನೆ ಹತ್ರ ಇದ್ವಿ. ಸೊ ಅದಕ್ಕೆ ಅವರು ಆಂಟಿ ಮತ್ತು ಅವ್ರ ಮಗಳು ಇಬ್ಬರು ಬಂದು ಮಾತಾಡ್ಸ್ತಾಯಿದ್ರು ನನ್ನ, ಹೆಂಗಿದೆಯಾ ಪ್ರಿಯಾಂಕ ಏನು ಅಂತ ಹೇಳಿ. ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.